Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಈ ಅಂಬೇಡ್ಕರ್ ಓದು ಸರಣಿ ಕೇಳ್ತಾ ಇರುವಂತಹ ಎಲ್ಲ ದಿವ್ಯ ಚೇತನಗಳಿಗೂ ನಮಸ್ಕಾರ. ನನ್ನ ಹೆಸರು ಲತಾ ಮೈಸೂರು. ಬಹಿರಂಗವಾಗಿ ಅಂಬೇಡ್ಕರ್ ನಮಗೆ ಕಾ ಅನ್ ಅನ್ ಕಾಣಿಸಿರೋದು ದೀನರು, ದಲಿತರು, ಸ್ತ್ರೀಯರು, ಕಾರ್ಮಿಕರು, ಕೃಷಿಕರು ಇವರನ್ನು ಉದ್ಧರಿಸಿದವರು ಅಂತ. ಆದರೆ ಆಂತರ್ಯದಿಂದ ನೋಡಿದಾಗ ಭಾರತ ನೆಲದ ಮೇಲ್ ಮೇಲ್ವರ್ಗದವರು, ಮೇಲ್ಜಾತಿಯವರು, ಸವರ್ಣೀಯರು, ಉಳ್ಳವರನ್ನು ಮನುಷ್ಯರನ್ನಾಗಿಸಲು ಪ್ರಯತ್ನಿಸಿದವರು ಅಂಬೇಡ್ಕರ್. ಈ ಜಾತಿ ತಾರತಮ್ಯ ಅಥವಾ ಲಿಂಗ ತಾರತಮ್ಯ ಅಥವಾ ಅಸ್ಪೃಶ್ಯತೆ ಅನ್ನೋದು ಪಾಪ, ಅಪರಾಧ, ಅಪರಾಧ ಮಾಡ್ತಿದ್ದೀವಿ ಅನ್ನುವ ಆತ್ಮ ಜಾಗೃತಿಯನ್ನು ಮೂಡಿಸಿ ಉಳ್ಳವರನ್ನು ಮನುಷ್ಯತ್ವದೆಡೆಗೆ ಚಲಿಸುವ ಹಾಗೆ ಮಾಡಿ ಅವರವರ ಸಾಕ್ಷಿ ಪ್ರಜ್ಞೆಗಳನ್ನು ಉದ್ಧರಿಸೋದಕ್ಕೆ ಪ್ರಯತ್ನಿಸಿದವರು ಅಂಬೇಡ್ಕರ್. ಈ ದುರ್ದಿನಗಳಲ್ಲಿ ದಿಕ್ಕೆಟ್ಟ ನಮಗೆ ಅಂಬೇಡ್ಕರ್ ಮತ್ತೆ ಮತ್ತೆ ದಿಕ್ಕಾಗ್ತಿದ್ದಾರೆ. ಅಂಬೇಡ್ಕರ್ ಅಕಸ್ಮಾತ್ ಭಾರತದಲ್ಲಿ ಹುಟ್ಟದೆ ಇದ್ದಿದ್ದರೆ ಎನ್ನುವ ಕಲ್ಪನೆ ಅತ್ಯಂತ ಭಯಾನಕ. ಅಂಬೇಡ್ಕರ್ ಒಂದು ಕಡೆ ಹೇಳ್ತಾರೆ, ಪ್ರಗತಿಯ ರಥವನ್ನು ಇಲ್ಲಿವರೆಗೂ ಎಳೆದು ತಂದಿದ್ದೀನಿ, ಮುಂದಕ್ಕೆ ಎಳೆಯೋರು ಯಾರೂ ಇಲ್ವಲ್ಲ ಅನ್ನುವ ವಿಷಾದ ಕೊನೆ ದಿನಗಳಲ್ಲಿ ಅಂಬೇಡ್ಕರ್ ಅವರಲ್ಲಿ ತುಂಬಿತ್ತು. ಇವತ್ತು ಪ್ರಜಾಪ್ರಭುತ್ವ ಗಣತಂತ್ರ ವ್ಯವಸ್ಥೆಯೇ ಧ್ವಂಸ ಆಗ್ತಾ ಇರುವ ಹೊತ್ತಿನಲ್ಲಿ ಮೆಚ್ಚಿನ ಕಿರಿಯ ಗೆಳೆಯ Arun jolad Kudligi ಆ ರಥವನ್ನು ಮುಂದಕ್ಕೆ ಚಲಿಸುವ ಹಾಗೆ ಈ ಅಂಬೇಡ್ಕರ್ ಓದು ಸರಣಿಯ ಮೂಲಕ ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ.
ಅಕ್ಷರ ಕಲಿತ, ಅಕ್ಷರ ಕಲಿಯದ ಎಲ್ಲರನ್ನು ಸುಲಭವಾಗಿ ಈ ಜನಪ್ರಿಯ ಮಾಧ್ಯಮದ ಮೂಲಕ ತಲುಪುವ ಹಾಗೆ ಮಾಡ್ತಾ ಇದ್ದಾರೆ. ಇದರ ಹಿಂದೆ ಶ್ರಮಿಸ್ತಾ ಇರುವಂಥ ಎಲ್ಲ ಚೇತನಗಳಿಗೂ ನಾನು ಧನ್ಯವಾದ, ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಆರಿಸ್ಕೊಂಡಿರುವಂತಹ ಓದಿಗೆ ಆರಿಸ್ಕೊಂಡಿರುವ ಭಾಗ ಕನ್ನಡ ಸಂಸ್ಕೃತಿ ಇಲಾಖೆ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಪ್ರಕಟಿಸಿರುವ ಸಂಪುಟ ಹದಿನಾಲ್ಕು ಭಾಗ ಒಂದು ಎರಡು ಮೂರು ಹಿಂದೂ ಕೋಡ್ ಮಸೂದೆಗೆ ಸಂಬಂಧಿಸಿದಂಥ ಸಂಪುಟಗಳು. ಅದರಲ್ಲಿ ಸಂಪುಟ ಹದಿನಾಲ್ಕು ಭಾಗ ಮೂರನೇ ಕೃತಿಯಲ್ಲಿರುವ ಪುಟ ಮುನ್ನೂರ ಐವತ್ತೈದರಿಂದ ಮುನ್ನೂರ ಅರವತ್ತು ಪುಟಗಳಲ್ಲಿರುವ ಸಂಸತ್ ಚರ್ಚೆಯ ಮುಖ್ಯ ಅಂಶಗಳನ್ನು, ಅದರಲ್ಲೂ ಮುಖ್ಯವಾಗಿ ಅಂಬೇಡ್ಕರರ ಮಾತುಗಳಿಗೆ ಒತ್ತು ಕೊಟ್ಟು ಇಲ್ಲಿ ನಾನಿಲ್ಲಿ ಓದ್ತಾ ಇದ್ದೇನೆ. ಸೆಪ್ಟೆಂಬರ್ ಇಪ್ಪತ್ತು ಸಾವಿರದ ಒಂಬೈನೂರ ಐವತ್ತೊಂದರಂದು ನಡೆದ ಸದನದ ಚರ್ಚೆ. ಅಂದು ಕುಮಾರಿ ಪದ್ಮಜಾ ನಾಯ್ಡು ಹಿಂದೂ ಕೋಡ್ ಮಸೂದೆಗೆ ಬೆಂಬಲ ವ್ಯಕ್ತಪಡಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಅಭಿನಂದಿಸಿದ್ದಾರೆ ಕುಮಾರಿ ಪದ್ಮಜಾ ನಾಯ್ಡು ಅವರು. ಅದು ಹೀಗಿದೆ, ಪುಟ ಮುನ್ನೂರ ನಲವತ್ತೇಳು ನಲವತ್ತೆಂಟರಲ್ಲಿ ಕುಮಾರಿ ಪದ್ಮಜಾ ನಾಯ್ಡು ಹೀಗೆ ಹೇಳ್ತಾರೆ: ಈ ಮಸೂದೆಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಲು ಸಿಕ್ಕ ಈ ಅವಕಾಶವನ್ನು ಸ್ವಾಗತಿಸುತ್ತೇನೆ. ಪ್ರತಿಗಾಮಿಗಳ ದುಷ್ಪ್ರೇರಣೆಯಿಂದ ಬಂದಂಥ ವ್ಯಾಪಕವಾದ ಹಾಗೂ ಉಗ್ರವಾದ ವಿರೋಧದ ನಡುವೆಯೂ ಈ ಮಸೂದೆಯನ್ನು ಮಂಡಿಸಿದ ಸರ್ಕಾರವನ್ನು, ಅದರ ಎದೆಗಾರಿಕೆಯನ್ನು ಅಭಿನಂದಿಸುತ್ತೇನೆ. ಅಯ್ಯೋ, ಇಂದಿಗೂ ಅಂಥ ಪ್ರತಿಗಾಮಿ ಶಕ್ತಿಗಳು ಈ ದೇಶದ ಕೆಲವು ಭಾಗಗಳಲ್ಲಿ ಪ್ರಾಬಲ್ಯ ಹೊಂದಿವೆ. ಈ ಮಸೂದೆಯ ಶಿಲ್ಪಿಗೆ ನನ್ನ ಹೊಗಳಿಕೆಯ ಅವಶ್ಯಕತೆ ಏನೂ ಇಲ್ಲ. ಸದನ ಅದನ್ನು ಸ್ವೀಕರಿಸಲಿ ತಿರಸ್ಕರಿಸಲಿ, ಅಂಬೇಡ್ಕರ್ ಅವರ ಕ್ರಮದಿಂದ ಅವರ ಹೆಸರು ಸಾಮಾಜಿಕ ಅನ್ಯಾಯವನ್ನು ನಿರ್ಮೂಲನ ಮಾಡಲು ಮತ್ತು ಮಾನವನ ಒಟ್ಟಾರೆ ಸಂತೋಷವನ್ನು ಹೆಚ್ಚಿಸಲು ತೀವ್ರ ವಿರೋಧ ಮತ್ತು ಕಿರುಕುಳದ ನಡುವೆಯೂ ಜೀವಮಾನವಿಡೀ ದೃಢ ಮನಸ್ಸಿನಿಂದ ದುಡಿದ ಸಾಮಾಜಿಕ ಶಾಸಕರ ಪಟ್ಟಿಯಲ್ಲಿ ಸೇರುತ್ತದೆ. ಹಲವು ವರ್ಷಗಳಿಂದ ಈ ವಿಶಾಲ ರಾಷ್ಟ್ರದ ಉದ್ದಗಲಕ್ಕೂ ಗಂಡಸರು ಹೆಂಗಸರು ಈ ಮಸೂದೆ ಜಾರಿಯಾಗಲಿ ಎಂದು ಕಾತರದಿಂದ ಕಾಯುತ್ತಿದ್ದರು. ಮಸೂದೆಗೆ ಗರಿಷ್ಠ ಬೆಂಬಲ ಸಿಗುವ ಹೊಂದಾಣಿ ಉದ್ದೇಶದಿಂದ ಹೊಂದಾಣಿಕೆಯ ಮೇಲೆ ಹೊಂದಾಣಿಕೆ ಮಾಡಿಕೊಳ್ಳುವುದು ಉಚಿತವೆಂದು ಪರಿಗಣಿಸಿದ್ದರಿಂದ ಅದರ ಮೂಲದಲ್ಲಿದ್ದ ಬಲ ಕ್ರಮೇಣ ಕಡುಗೆಯ ಕಡಿಮೆಯಾಗುತ್ತಿದ್ದುದನ್ನು ಅವರು ಗಾಬರಿಯಿಂದ ಗಮನಿಸುತ್ತಿದ್ದರು. ಆದರೆ ಅದರ ಈಗಿನ ಊನಗೊಂಡಿರುವ ಸ್ಥಿತಿಯಲ್ಲೂ ಈ ಮಸೂದೆಯೊಂದೇ ಇಂದಿಗೂ ಅಸಮವಾದ ಕಾನೂನಿನ ಪುರಾತನ ಬಂಧನಕ್ಕೆ ಒಳಗಾಗಿರುವ ಹಿಂದೂ ಹೆಂಗಸರನ್ನು ಅದರಿಂದ ವಿಮೋಚನೆಗೊಳಿಸಲು ತೆಗೆದುಕೊಂಡ ಸಮಗ್ರ ಕಮ ಕ್ರಮ.
ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಸಾವಿರಾರು ಹಿಂದೂ ಮಹಿಳೆಯರಿಗೆ ನ್ಯಾಯಯುತವಾದ ಹಕ್ಕುಗಳನ್ನು ನೀಡದೆ ಹೋದರೆ ಕಷ್ಟಪಟ್ಟು ಸಂಪಾದಿಸಿದ ನಮ್ಮ ಸ್ವಾತಂತ್ರ್ಯ ಒಂದು ಹಿಡಿ ಧೂಳಿಗಿಂತ ಹೆಚ್ಚಲ್ಲ ಎಂದು ಮುಂತಾಗಿ ಮಾತನಾಡುತ್ತಾರೆ. ನಂತರ ಶ್ರೀ ಬೃಜೇಶ್ವರ್ ಪ್ರಸಾದ್, ಪಂಡಿತ್ ಮೈತ್ರಿ, ಮಾನ್ಯ ಸಭಾ ಸಭಾಧ್ಯಕ್ಷರು T Hussain, Shri B S Das, Pandit Malaviya, Shri A C Shukla ಮಾತನಾಡ್ತಾರೆ. ಹಾಗೆ ಶ್ರೀ ಬಿ ಬಿ ದಾಸ್ ಅವರು ಮಾತಾಡ್ತಾ ಕೊನೆಯಲ್ಲಿ ಹೇಳ್ತಾರೆ, ಸದನದ ನಮ್ಮ ಸಂಪ್ರದಾಯವಾದಿ ಗೆಳೆಯರನ್ನು ತೃಪ್ತಿಪಡಿಸುವುದಕ್ಕಾಗಿ ಸದನವು ಹಿಂದೂ ಮಸೂದೆಯ ಕೇವಲ ಒಂದೇ ಒಂದು ಭಾಗವನ್ನು ಅಂಗೀಕರಿಸುವುದಕ್ಕೆ ಹೆಚ್ಚು ಕಮ್ಮಿ ಒಪ್ಪಿಕೊಂಡಿದೆ. ನಾನು ಮಸೂದೆಯನ್ನು ಬೆಂಬಲಿಸುತ್ತೇನೆ ಅಂತ. ಆಮೇಲೆ ಅಂಬೇಡ್ಕರ್ ಹೀಗೆ ಮಾತಾಡ್ತಾರೆ. ಬಿಲ್ಗೆ ಸಂಬಂಧಿಸಿದ ಒಂದೇ ಒಂದು ಕಲಮನ್ನು ಕುರಿತು ಏಳು ದಿನಗಳ ಕಾಲ ಚರ್ಚಿಸಿರುವುದು ನಮ್ಮ ಸಂಪತ್ತು ಮತ್ತು ಶಾಸನಗಳ ಇತಿಹಾಸದಲ್ಲಿ ಒಂದು ಅಸಾಮಾನ್ಯವಾದ ಘಟನೆ ಎಂದು ತಿಳಿದಿದ್ದೇನೆ. ಇಂಥ ಸಂದರ್ಭ ಹಿಂದೆಂದೂ ಬಂದಿರಲಿಲ್ಲ. ಅನೇಕ ಸದಸ್ಯರು ಈ ಮಸೂದೆಯು ತಮ್ಮ ಪ್ರಜ್ಞೆಯನ್ನು ತಾಗಿ ಅಲುಗಿಸುತ್ತದೆ ಎಂದು ಹೇಳಿದ್ದರಿಂದ ಮಾನ್ಯ ಪ್ರಧಾನಿಯವರು ಸೂಕ್ತವಾದ ಧೋರಣೆಯನ್ನು ತಾಳಿ ಎಲ್ಲ ಸದಸ್ಯರಿಗೂ ಹಾಗೂ ಮಾನ್ಯ ಸಭಾಧ್ಯಕ್ಷರಿಗೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಅವಕಾಶ ಒದಗಿಸಿಕೊಟ್ಟಿದ್ದಾರೆ. ಸದಸ್ಯರು ತಮಗೆ ಇಷ್ಟ ಬಂದಷ್ಟು ಕಾಲವನ್ನು ಬಳಸಿಕೊಂಡು ವಿಷಯದ ಬಗ್ಗೆ ತಮ್ಮ ಮನಸ್ಸಿನ ಭಾವನೆಗಳನ್ನು ತಿಳಿಸಲು ಅನುವು ಮಾಡಿಕೊಟ್ಟಿದ್ದಾರೆ. ಈ ಬಗ್ಗೆ ನನ್ನ ಆಕ್ಷೇಪವೇನೂ ಇಲ್ಲ. ಏಕೆಂದರೆ ಪ್ರತಿಯೊಬ್ಬ ಸದಸ್ಯರು ಅವರು ವಿಷಯದ ಪರವಾಗಿಯೇ ಮಾತನಾಡಲಿ, ವಿರುದ್ಧವಾಗಿಯೇ ಮಾತನಾಡಲಿ, ಸರ್ಕಾರ ತಮ್ಮ ಅಭಿಪ್ರಾಯದ ಕೊರಳು ಹಿಂ ಹಿಚುಕಿತು ಎಂದು ಭಾವಿಸುವುದಕ್ಕಿಂತ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲು ಪೂರ್ಣವಾದ ಅವಕಾಶವನ್ನು ಪಡೆಯುವುದು ಒಳ್ಳೆಯದು. ಈಗಾಗಲೇ ಏಳು ಅಮೂಲ್ಯ ದಿನಗಳನ್ನು ಕಳೆದಿದ್ದರೂ ಈ ಕಲಮು ಮೇಲೆ ಮತ ಚಲಾಯಿಸುವ ಸಂದರ್ಭ ಬಂದಾಗ ಯಾವ ಸದಸ್ಯರಿಗೂ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಅವಕಾಶ ದೊರಕಲಿಲ್ಲವೆಂದು ದೂರುವುದಕ್ಕೆ ಸಾಧ್ಯವಿರುವುದಿಲ್ಲ. ಮಧ್ಯದಲ್ಲಿ ಕೆಲವು ಮಾತುಕತೆ ಆಗತ್ತೆ. ಮತ್ತೆ ಅಂಬೇಡ್ಕರ್ ತಮ್ಮ ಮಾತನ್ನು ಮುಂದುವರಿಸ್ತಾರೆ. ಎರಡನೆಯದಾಗಿ ಅವರು ಅಂದರೆ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಸರ್ಕಾರ ಬಿಟ್ಟು ವಿರೋಧ ಪಕ್ಷದ ಒಬ್ಬ ಪ್ರಮುಖ ಸದಸ್ಯರಾದಾಗಿನಿಂದ ನಾನವರನ್ನು ಗಮನಿಸುತ್ತಿದ್ದೇನೆ. ಕೆಲವು ವಿರೋಧ ಪಕ್ಷದ ನಾಯಕರು ಬೆಳೆಸಿಕೊಳ್ಳುವ ಪ್ರವೃತ್ತಿ, ಸರ್ಕಾರದ ಎಲ್ಲ ಕ್ರಮಗಳನ್ನು ವಿರೋಧಿಸುವ ದುರಾದೃಷ್ಟಕರ ಪ್ರವೃತ್ತಿ ಅವರಲ್ಲಿ ಬೆಳೆಯುತ್ತಿರುವುದನ್ನು ನಾನು ಗಮನಿಸಿದ್ದೇನೆ. ಆದ್ದರಿಂದ ಒಬ್ಬ ವ್ಯಕ್ತಿ ಒಂದು ವಿಷಯದ ಗುಣಾವಗುಣಗಳ ಆಧಾರದ ಮೇಲೆ ಅದನ್ನು ಚರ್ಚಿಸದೆ ಕೇವಲ ವಿರೋಧಿಸಬೇಕು ಎಂಬ ಕಾರಣಕ್ಕಾಗಿಯೇ ವಿರೋಧಿಸುತ್ತಿದ್ದಾಗ ಅವರೊಂದಿಗೆ ವಾದಿಸುವುದಕ್ಕಾಗಿ ಕಾಲ ಹಾಗೂ ಶ್ರಮವನ್ನು ವ್ಯಯಿಸುವುದು ನಿಷ್ಪ್ರಯೋಜಕ ಎಂಬುದಾಗಿ ನಾನು ಭಾವಿಸುತ್ತೇನೆ. ನಾನು ಈ ಕಾರಣಕ್ಕಾಗಿಯೇ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಹೇಳಿದ್ದನ್ನು ತುಂಬ ಗಂಭೀರವಾಗಿ ಪರಿಗಣಿಸುವುದಿಲ್ಲ ಎಂದಿದ್ದು.
ಆದುದರಿಂದ ನಾನು ಕಲಂ ಎರಡರ ವಿರುದ್ಧ ಎತ್ತಿದ ಸಾಮಾನ್ಯ ಅಂಶಗಳನ್ನು ಹಾಗೂ ಈ ಮಸೂದೆಯ ವಿರುದ್ಧ ಎತ್ತಿದ ಸಾಮಾನ್ಯ ಅಂಶಗಳನ್ನು ಪರಿಶೀಲಿಸಲು ಉದ್ದೇಶಿಸಿದ್ದೇನೆ. ಅವುಗಳಲ್ಲಿ ಮೊದಲನೆಯ ಅಂಶ ಬಹುಶಃ ಹೊಸ ಅಂಶ ಎನಿಸುತ್ತದೆ. ಈ ರೀತಿಯ ಮಸೂದೆಯನ್ನು ಮಂಡಿಸುವ ಅವಶ್ಯಕತೆಯೇ ಇರಲಿಲ್ಲ ಎಂಬುದು. ಅವರ ಪ್ರಕಾರ ಹಿಂದೂ ಸಮಾಜ ತೀರಾ ಪ್ರಾಚೀನ ಸಮಾಜ. ರೋಮನ್ ಹಾಗೂ ಗ್ರೀಕ್ ಸಾಮ್ರಾ ಸಮಾಜಕ್ಕಿಂತ ಪ್ರಾಚೀನ ಸಮಾಜ ಮತ್ತು ಈಜಿಪ್ಟಿಯನ್ ಸಮಾಜದಷ್ಟೇ ಪುರಾತನ ಸಮಾಜ. ಇಂದು ನಮಗೆ ರೋಮನ್ ಅಥವಾ ಗ್ರೀಕ್ ಅಥವಾ ಈಜಿಪ್ಟಿಯನ್ ಸಮಾಜದ ಬಗ್ಗೆ ಗೊತ್ತಿರುವುದೆಲ್ಲ ಅದರ ಚರಿತ್ರೆ. ಅದು ಈಗ ಅಸ್ತಿತ್ವದಿಲ್ಲ, ಕಣ್ಮರೆಯಾಗಿದೆ. ಈಗ ಉಳಿದಿರುವ ಒಂದೇ ಪ್ರಾಚೀನ ಸಮಾಜವೆಂದರೆ ಹಿಂದೂ ಸಮಾಜ. ಹಾಗಾಗಿ ಉಳಿದೆಲ್ಲ ಪ್ರಾಚೀನ ಸಮಾಜಗಳು ಕಣ್ಮರೆಯಾಗಿ ಹಿಂದೂ ಸಮಾಜ ಒಂದೇ ಉಳಿದಿರಬೇಕಾದರೆ ಅವುಗಳ ಕಾನೂನು, ಅವುಗಳ ಸಾಮಾಜಿಕ ರಚನೆ, ಅವುಗಳ ತತ್ವ ಒಳ್ಳೆಯದಾಗಿರಬೇಕು. ಇಲ್ಲದಿದ್ದರೆ ಅವುಗಳು ಉಳಿಯುವುದು ಸಾಧ್ಯವಿರಲಿಲ್ಲ ಎಂದು ಅವರ ವಾದ. ಇದೇನೋ ಮೊದಲ ಬಾರಿಗೆ ನಾನು ಈ ವಾದವನ್ನು ಕೇಳುತ್ತಿಲ್ಲ, ತುಂಬ ಹಿಂದೆಯೇ ಕೇಳಿದ್ದೆ. ಸಾಮಾನ್ಯ ಜನರಿಂದ ಮಾತ್ರವಲ್ಲ, ಭಾರತದ ಇತಿಹಾಸ ತಜ್ಞರೂ ಎನಿಸಿಕೊಂಡ ಪ್ರಮುಖ ವ್ಯಕ್ತಿಗಳು ಕೂಡ ಈ ಮಾತನ್ನು ಹೇಳಿದ್ದನ್ನು ಕೇಳಿದ್ದೇನೆ. ಈ ಪ್ರಾಚೀನ ಸಮಾಜ ವ್ಯವಸ್ಥೆಯ ಪಾವಿತ್ರ್ಯವನ್ನು ನಂಬುವವರು ಯಾವಾಗಲೂ ಈ ವಾದವನ್ನು ಮುಂದೂಡುತ್ತಲೇ ಬಂದಿದ್ದಾರೆ. ನಾನು ಕೂಡ ಚರಿತ್ರೆಯ ವಿದ್ಯಾರ್ಥಿಯೇ. ಹಲವು ವಿಶ್ವವಿದ್ಯಾನಿಲಯಗಳಲ್ಲಿ ಚರಿತ್ರೆಯ ಪೀಠವನ್ನು ಅಲಂಕರಿಸುವವರಷ್ಟು ಒಳ್ಳೆಯ ವಿದ್ಯಾರ್ಥಿ ಅಲ್ಲದಿರಬಹುದು. ನನಗೆ ಭಾರತದ ಚರಿತ್ರೆಯ ಬಗ್ಗೆ ಸಾಕಷ್ಟು ತಿಳುವಳಿಕೆ ಇದೆ ಎಂದು ನಂಬಿದ್ದೇನೆ. ನಾನೊಂದು ಪ್ರಶ್ನೆಯನ್ನು ಎತ್ತಬೇಕೆಂದಿದ್ದೇನೆ. ಕೇವಲ ಅದೊಂದು ಮಾತ್ರ ಉಳಿದುಕೊಂಡು ಬಂದಿದೆ ಎಂದರೆ ಸಾಕೋ, ಅಥವಾ ಅದಕ್ಕಿಂತ ಅದು ಯಾವ ಪಾತಳಿಯ ಮೇಲೆ ಉಳಿದುಕೊಂಡು ಬಂದಿದೆ ಎಂದು ಎಂಬುದು ಮುಖ್ಯವಾಗುತ್ತದೆಯೋ? ಒಬ್ಬ ಯೋಧ ಯುದ್ಧದಲ್ಲಿ ವೈರಿಯೊಡನೆ ಸೆಣಸಾಡಿ ಅವನನ್ನು ಸೋಲಿಸಿ ತಾನು ಗೆದ್ದು ಉಳಿದುಕೊಳ್ಳಬಹುದು, ಅಥವಾ ವೈರಿಯನ್ನು ನೋಡಿ ಹೇಡಿಯಂತೆ ಓಡಿ ಹೋಗಿ ಕೂಡ ಜೀವ ಉಳಿಸಿಕೊಳ್ಳಬಹುದು. ಗೆದ್ದು ಉಳಿಸಿಕೊಳ್ಳುವುದು ಹಾಗೂ ಹೇಡಿಯಂತೆ ಉಳಿದುಕೊಳ್ಳುವುದು ಎರಡೂ ಒಂದೇನಾ? ನಾವು ಈ ಪ್ರಶ್ನೆಯನ್ನು ಪರಿಶೀಲಿಸಬೇಕು. ಹಿಂದೂ ಸಮಾಜ ಯಾವ ಪಾತಳಿಯ ಮೇಲೆ ಉಳಿದುಕೊಂಡಿದೆ? ನನ್ನ ಸ್ನೇಹಿತರು ಕ್ಷಮಿಸಬೇಕು, ನಾನು ಭಾರತದ ಚರಿತ್ರೆಯನ್ನು ಪರೀಕ್ಷಿಸಿದಾಗ ನಾವು ಉಳಿದುಕೊಂಡಿರುವುದು ನಿಜ, ಆದರೆ ನಾವು ಕಾಲದಿಂದ ಕಾಲಕ್ಕೆ ದಾಸ್ಯಕ್ಕೆ ಒಳಗಾಗಿ ಸೋತು ಗುಲಾಮರಾದಂತಹ ಜನರಾಗಿ ಉಳಿದುಕೊಂಡಿದ್ದೇವೆ. ಯಾರಾಗಿಲ್ಲ ಎಂಬ ಪ್ರಶ್ನೆಯನ್ನು ಮಾನ್ಯ ಗೆಳೆಯರು ಕೇಳುತ್ತಿದ್ದಾರೆ. ಹಲವಾರು ರಾಷ್ಟ್ರಗಳು, ಹಲವಾರು ಸಮುದಾಯಗಳು ಯುದ್ಧದಲ್ಲಿ ಸೋತಿವೆ, ಗುಲಾಮರಾಗಿವೆ. ಆದರೆ ಎಲ್ಲ ಸೋತ ಜನರ ಚರಿತ್ರೆಯನ್ನು ನೋಡಿದರೆ ಸೋತ ಜನರು ಕೆಲವು ದಿನ, ಕೆಲವು ಸಮಯದಲ್ಲಿ ತಮ್ಮ ಸ್ವಾತಂತ್ರ್ಯಕ್ಕಾಗಿ ಪ್ರಯತ್ನಿಸಿರುವುದು ಮನವರಿಕೆಯಾಗುತ್ತ ಮನವರಿಕೆಯಾಗುತ್ತದೆ ಎಂಬುದನ್ನು ನೆನಪಿಸಲು ಪ್ರಯತ್ನಿಸುತ್ತೇನೆ.
ಆದರೆ ಈ ದೇಶದಲ್ಲಿ ಅಂತಹ ಪ್ರಯತ್ನವನ್ನು ನೋಡಿಲ್ಲ. ಆದುದರಿಂದ ಬೇರೆ ದೇಶಗಳು ಸೋತು ಚರಿತ್ರೆ ಸೇರಿ ಹೋದಾಗ ನಾವು ಉಳಿದುಕೊಂಡೆವು ಎಂಬುದೊಂದರಿಂದಲೇ ನಮ್ಮ ಸಾಮಾಜಿಕ ರಚನೆ ಒಳ್ಳೆಯದು ಮತ್ತು ಶಕ್ತಿಶಾಲಿ ಎಂಬುದನ್ನು ನನಗೆ ಒಪ್ಪಿಕೊಳ್ಳಲಾಗುವುದಿಲ್ಲ. ಹಿಂದೂ ಸಮಾಜ ತೀರ ಪ್ರಗತಿಪರವಾದ ಸಮಾಜ ಎಂದು ಹೇಳಲಾಗಿದೆ. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಈ ವಾದವನ್ನು ತೀರಾ ದೀರ್ಘವಾಗಿ ವಿವರಿಸಿದ್ದಾರೆ. ಬುದ್ಧನಂತಹ ಕ್ರಾಂತಿಕಾರಿ ಸುಧಾರಕನನ್ನೂ ಹಿಂದೂ ಸಮಾಜ ಮಹಾನ್ ವ್ಯಕ್ತಿಯಾಗಿ ಸ್ವೀಕರಿಸಿದೆ. ಬರೀ ಸ್ವೀಕರಿಸಿದೆ ಅಷ್ಟೇ ಅಲ್ಲ, ಅವನು ತನ್ನ ಜೀವಿತ ಕಾಲದಲ್ಲಿ ಬೋಧಿಸಿದ ಹಲವು ತತ್ವಗಳನ್ನು ಸ್ವೀಕರಿಸಿ ಅಳಸಿ ಅಳವಡಿಸಿಕೊಂಡಿದೆ. ತನ್ನನ್ನು ವಿರೋಧಿಸುವವರ ಕೆಲವು ಅಂಶಗಳನ್ನು ಹೀರಿಕೊಳ್ಳುವುದು ಹಿಂದೂ ಸಮಾಜದ ಒಂದು ದೊಡ್ಡ ಗುಣ ಎಂಬುದರಲ್ಲಿ ಅನುಮಾನವಿಲ್ಲ. ಆದರೆ ನನ್ನ ಪ್ರಶ್ನೆ ಏನೆಂದರೆ, ತಮ್ಮ ವಿರೋಧಿಗಳ ಸಿದ್ಧಾಂತಗಳನ್ನು ತನ್ನದು ಮಾಡಿಕೊಳ್ಳುವುದರ ಮೂಲಕ ಹಿಂದೂ ಸಮಾಜದ ರಚನೆಯಲ್ಲಿ ರಚನೆಯಲ್ಲಿ ಬದಲಾವಣೆಯಾಗಿದೆಯೇ? ಬುದ್ಧನಿಗೆ ಸಂಬಂಧಿಸಿದಂತೆ ನನ್ನ ನಿಲುವನ್ನು ವಿವರಿಸುತ್ತೇನೆ. ಆತ ಏನು ಬೋಧಿಸಿದ? ಆತ ಸಮಾನತೆಯನ್ನು ಬೋಧಿಸಿದ. ಆತ ಚಾತುರ್ವರ್ಣ್ಯದ ಕಡು ವಿರೋಧಿ. ಅವನು ವೇದ ಪ್ರಾಮಾಣ್ಯವನ್ನು ವಿರೋಧಿಸಿದ. ಆತನೊಬ್ಬ ವಿಚಾರವಾದಿ. ಯಾವುದೇ ಗ್ರಂಥ ತಪ್ಪು ಮಾಡುವುದೇ ಇಲ್ಲ ಎಂಬುದನ್ನು ಅವನು ನಂಬುತ್ತಿರಲಿಲ್ಲ. ಆತ ಅಹಿಂಸೆಯನ್ನು ಪ್ರತಿಪಾದಿಸುತ್ತಿದ್ದ. ವೈದಿಕ ಸಮಾಜ ಅವನ ಕೆಲವು ತತ್ವವನ್ನು ಸ್ವೀಕರಿಸಿತು. ಆದರೆ ಅವರು ಯಾವುದನ್ನು ಸ್ವೀಕರಿಸಿದರು? ಅವರು ತೀರ ನಿರುಪದ್ರವಿಯಾಗಿದ್ದ ಅಹಿಂಸಾ ತತ್ವವನ್ನು ಸ್ವೀಕರಿಸಿದರು. ಆದರೆ ಯಾರೂ ಅವನ ಸಮಾನತೆಯ ತತ್ವವನ್ನು ಸ್ವೀಕರಿಸಲು ತಯಾರಿರಲಿಲ್ಲ. ಅವರು ಅದನ್ನು ವಿರೋಧಿಸಿದರು. ಅಲ್ಪ ಸ್ವಲ್ಪ ನಿರುಪದ್ರವಿಯಾದ ಕೆಲವು ತತ್ವಗಳನ್ನು ತೆಗೆದುಕೊಂಡರು. ಆದರೆ ಮುಖ್ಯ ವಿಷಯಕ್ಕೆ ಕೈ ಹಾಕಲೇ ಇಲ್ಲ. ಚಾತುರ್ವರ್ಣ್ಯ ಉಳಿಸಿಕೊಳ್ಳುವ ವಿಷಯದಲ್ಲಿ ಅವರೆಲ್ಲ ಒಗ್ಗಟ್ಟಾಗಿದ್ದರು. ಆದುದರಿಂದಲೇ ಹಿಂದೂ ಧರ್ಮಕ್ಕೆ ಹೀರಿಕೊಳ್ಳುವ ಹಾಗೂ ಅಳವಡಿಸಿಕೊಳ್ಳುವ ಗುಣವಿದ್ದಾಗ್ಯೂ ಅದು ಮೊದಲಿದ್ದಂತೆಯೇ ಉಳಿದಿದೆ. ಈ ದೇಶದಲ್ಲಿ ಅಥವಾ ಬೇರೆ ದೇಶದಲ್ಲಿ ಹುಟ್ಟಿದ ಮಹಾನ್ ವ್ಯಕ್ತಿಗಳು ಬೋಧಿಸಿದ ತತ್ವವನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಭಾರತದ ಸಾಮಾಜಿಕ ಸಂರಚನೆ ಬದಲಾಗುತ್ತದೆ ಎಂದು ತುಂಬ ಕಾದು ನೋಡಿದೆವು. ಆದರೆ ನಮಗೆ ಸಂಪೂರ್ಣ ನಿರಾಸೆಯಾಗಿದೆ. ಹಿಂದೂ ಸಮಾಜ ಏನನ್ನು ಬೇಕಾದರೂ ಅಳವಡಿಸಿಕೊಳ್ಳಬಹುದು, ಆದರೆ ಮಹಿಳೆಯರ, ಶೂದ್ರದ ಶೂದ್ರರ ದಾಸ್ಯತ್ವವನ್ನು ಮಾತ್ರ ತನ್ನ ಸಾಮಾಜಿಕ ರಚನೆಯಿಂದ ಬಿಟ್ಟುಕೊಡುವುದಿಲ್ಲ. ಈ ಕಾರಣಕ್ಕಾಗಿ ಸಮಾಜವನ್ನು ಮುನ್ನಡೆಸಲು ಕಾನೂನು ಈಗ ಅವರ ಸಹಾಯಕ್ಕೆ ಬರಬೇಕಾಯಿತು.
ಪಂಡಿತ್ ಮಾಲವೀಯ ಮಧ್ಯದಲ್ಲಿ ಮಾತಾಡ್ತಾರೆ. ಬುದ್ಧನಿಗೂ ಸಾಧ್ಯವಾಗದದ್ದನ್ನು ಮಾಡಲು ಅಂತ ಮಾಲವೀಯ ಹೇಳ್ತಾರೆ. ಮತ್ತೆ ಅಂಬೇಡ್ಕರ್ ಮುಂದುವರಿಸ್ತಾರೆ. ಜನರು ಹಿಂದೂ ಸಮಾಜ ಬದಲಾಗುತ್ತಿದೆ ಎನ್ನುತ್ತಿದ್ದಾರೆ. ನಾನು ಕೇಳುವ ಪ್ರಶ್ನೆ, ಬದಲಾವಣೆಯು ಪ್ರಗತಿಯೆಡೆಗೆ ಆಗುತ್ತಿದೆಯೋ ಅಥವಾ ಅದರ ವಿರುದ್ಧ ದಿಕ್ಕಿನಲ್ಲಾಗುತ್ತಿದೆಯೋ? ಆರ್ಯ ಸಮಾಜದ ಚರಿತ್ರೆಯನ್ನು ಪ್ರಾರಂಭದಿಂದ ಇಂದಿನವರೆಗೆ ಓದಿದವರಿಗೆ, ಅವರು ಚರಿತ್ರೆಯ ನಿಷ್ಪಕ್ಷಪಾತ ವಿದ್ಯಾರ್ಥಿಯಾಗಿದ್ದರೆ ಎಲ್ಲ ಬದಲಾವಣೆಗಳು ಅವನತಿಯತ್ತಲೇ ಸಾಗುತ್ತಿದೆ ಎಂಬುದನ್ನು ಒಪ್ಪಿಕೊಳ್ಳುತ್ತಾರೆ. ಎಲ್ಲರಿಗೂ ತಿಳಿದಿರುವಂತೆ ಆರ್ಯರ ಕಾಲದಲ್ಲಿ ಜಾತಿ ವ್ಯವಸ್ಥೆ ಇರಲಿಲ್ಲ. ಒಂದು ರೀತಿಯ ವರ್ಣವ್ಯವಸ್ಥೆ ಇದ್ದಿರಬಹುದು. ಆದರೆ ವರ್ಣವ್ಯವಸ್ಥೆ ಎಂದೂ ಅಂತರ್ಜಾತೀಯ ಮದುವೆಗೆ ಅಡ್ಡಿಯಾಗಿರಲಿಲ್ಲ. ಬ್ರಾಹ್ಮಣರು ಅಸ್ಪೃಶ್ಯರ ಹೆಂಗಸರನ್ನು ಮದುವೆಯಾದ ಕೆಲವು ಉದಾಹರಣೆಗಳಿವೆ. ತಕ್ಷಣ ಪಂಡಿತ್ ಮಾಲವೀಯ ಹೇಳ್ತಾರೆ, ಎಲ್ಲಿದೆ ಉದಾಹರಣೆ? ಅಂಬೇಡ್ಕರ್ ಹೇಳ್ತಾರೆ, ನೀವು ನನ್ನ ಕೊಠಡಿಗೆ ಬಂದರೆ ಹಲವಾರು ಉದಾಹರಣೆಗಳನ್ನು ಕೊಡಬಲ್ಲೆ, ನನ್ನ ಬಳಿ ಇವೆ. ಪಂಡಿತ್ ಮಾಲವೀಯ, ಈಗಲೇ ಯಾಕೆ ಕೊಡಬಾರದು? ಡಾಕ್ಟರ್ ಅಂಬೇಡ್ಕರ್, ಆರ್ಯರಲ್ಲಿ ಒಂದು ವರ್ಗ ವಿಭಜನೆಯ ಸಂಕುಚಿತ ವ್ಯವಸ್ಥೆ ಇರಲಿಲ್ಲ. ಅವುಗಳು ನಂತರ ಬಂದವು. ಅವು ಆ ನಂತರದ ಬದಲಾವಣೆಗಳು ಎಂಬುದನ್ನು ಯಾರೂ ಅಲ್ಲಗಳೆಯಲು ಸಾಧ್ಯವಿಲ್ಲ. ಹಿಂದೂ ಮಹಿಳೆಯ ಸ್ಥಿತಿಯನ್ನು ಪರೀಕ್ಷಿಸಿ ನಮ್ಮ ಮಿತ್ರ ಮೈತ್ರ ಅವರು ಕಲ್ಕತ್ತಾ ವಿಶ್ವವಿದ್ಯಾನಿಲಯದ ಡಾಕ್ಟರೇಟ್ ಪದವಿಗಾಗಿ ಒಂದು ಮಹಾಪ್ರಬಂಧವಾಗಿ ಹಿಂದೂ ಶಾಸ್ತ್ರಗಳಲ್ಲಿ ಹೆಂಗಸರ ಸ್ಥಾನಮಾನ ಎನ್ನುವ ಪುಸ್ತಕವನ್ನು ಬರೆದಿದ್ದಾರೆ. ಅದನ್ನು ಓದಿದ ಯಾರಿಗಾದರೂ ಹೆಂಗಸರಿಗೆ ಪುರುಷರಷ್ಟೇ ಸಮಾನ ಹಕ್ಕು ಆಸ್ತಿಯಲ್ಲಿ ಇತ್ತು ಎಂದು ತಿಳಿಯುತ್ತದೆ. ಆಕೆಗೂ ಆಸ್ತಿ ಪಡೆಯುವ ಹಕ್ಕಿತ್ತು. ಮನುವಿನಲ್ಲೂ ಈ ಹೇಳಿಕೆ ಬರುತ್ತದೆ. ಇಂದು ಹಿಂದೂ ಸಮಾಜದಲ್ಲಿ ಆಗಿರುವ ಬದಲಾವಣೆಯಿಂದ ಆಗಿರುವ ಪರಿಣಾಮವೇನು? ಹೆಂಗಸರು ಆಸ್ತಿಯ ಹಕ್ಕಿನಿಂದ ಸಂಪೂರ್ಣವಾಗಿ ವಂಚಿತರಾಗಿದ್ದಾರೆ. ಈ ಬದಲಾವಣೆಯನ್ನು ಪ್ರಗತಿ ಎನ್ನುತ್ತೀರೋ ಅಥವಾ ಅವನತಿ ಎನ್ನುತ್ತೀರೋ? ಆದುದರಿಂದ ಈ ಪ್ರಶ್ನೆಯನ್ನು ಬೇರೆಯದೇ ಆದ ದೃಷ್ಟಿಯಿಂದ ನೋಡುವುದಕ್ಕೆ ಇದು ಸರಿಯಾದ ಸಮಯ. ನನ್ನ ಮಾತನ್ನು ಮುಂದುವರಿಸಿ ಹೇಳುವುದಾದರೆ, ಕಾನೂನು ಸಮಾಜವನ್ನು ಮುಂದಕ್ಕೆ ಒಯ್ಯದಿದ್ದರೆ ಸಮಾಜ ಮುಂದಕ್ಕೆ ಹೋಗುವುದಿಲ್ಲ. ಈ ಸದನದಲ್ಲಿ ಮುಂದೆ ಬಂದ ಇನ್ನೊಂದು ವಾದವೆಂದರೆ, ನಮಗೆ ನೀತಿ ಎಂಬುದಾಗಲಿ ತತ್ವವೆಂಬುದಾಗಲಿ ಇಲ್ಲ. ನಮಗೆ ಮುಂದುವರಿಯಲು ಒಂದು ಆಧಾರವೇ ಇಲ್ಲ. ಪಡುವಣ ದೇಶಗಳ ಒಂದು ರೀತಿಯ ಅನುಕರಣೆಯೊಂದೇ ನಮ್ಮ ಈ ಕ್ರಮಕ್ಕೆ ಆಧಾರ. ಪಡುವಣ ದೇಶಗಳಲ್ಲಿ ಏಕವಿವಾಹ ಪದ್ಧತಿ ಇರುವುದರಿಂದ, ಪಡುವಣ ದೇಶಗಳಲ್ಲಿ ವಿಚ್ಛೇದನ ವ್ಯವಸ್ಥೆ ಇರುವುದರಿಂದ, ಅಥವಾ ಚೀನಾ ದೇಶದವರು ಈ ರೀತಿಯಲ್ಲಿ ಏನನ್ನೂ ಮಾಡಲು ಪ್ರಯತ್ನಿಸುತ್ತಿರುವುದರಿಂದ ಏನನ್ನೋ ಮಾಡಲು ಪ್ರಯತ್ನಿಸುತ್ತಿರುವುದರಿಂದ ನಾವು ಕೂಡ ಪ್ರಪಂಚದ ಕಣ್ಣಲ್ಲಿ ಒಳ್ಳೆಯರಾಗು ಒಳ್ಳೆಯವರಾಗುವ ಉದ್ದೇಶದಿಂದ ಅವರನ್ನು ಅನುಕರಿಸುತ್ತಿದ್ದೇವೆ ಎಂಬ ವಾದವೂ ಸದನದಲ್ಲಿದೆ.
ಹಾಗಾದರೆ ನಮ್ಮ ಆದರ್ಶವೇನಾಗಬೇಕು? ಹಲವು ಸಲಹೆಯನ್ನು ನೀಡಿದ್ದಾರೆ. ಕೆಲವರು ರಾಮ ನಮ್ಮ ಆದರ್ಶವಾಗಬೇಕು ಎಂದರು, ಕೆಲವರು ದಶರಥ, ಕೆಲವರು ಕೃಷ್ಣ ಎಂದರು. ಹೀಗೆ ಹತ್ತು ಹಲವಾರು ಹೆಸರುಗಳು ಬಂದವು. ಸದನದಲ್ಲಿ ಸೂಚಿಸಿದ ಈ ಆದರ್ಶಗಳ ಬಗ್ಗೆ ನಾನು ಮಾತನಾಡುವುದಿಲ್ಲ. ಶ್ರೀ ಶ್ಯಾಮನಂದನ್ ಸಹಾಯಿ ವ್ಯಂಗ್ಯ ಮಾಡ್ತಾರೆ, ನೀವು ಮಾತನಾಡದೇ ಇರುವುದೇ ಸೂಕ್ತ ಅಂತ. ಮಾನ್ಯ ಅಧ್ಯಕ್ಷರು ಶಿಸ್ತು ಶಿಸ್ತು ಅಂತಾರೆ. ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಅವರು ಮಾತನ್ನು ಮುಂದುವರಿಸ್ತಾರೆ. ನಾನು ರಚಿಸಿರುವ ಸಂವಿಧಾನವೇ ನನ್ನ ಆದರ್ಶ. ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸ್ವಾತಂತ್ರ್ಯ, ಸಮಾನತೆ ಹಾಗೂ ಭ್ರಾತೃತ್ವದ ಮಾತು ಬರುತ್ತದೆ. ಆದುದರಿಂದ ಈ ದೇಶದಲ್ಲಿ ಅಸ್ತಿತ್ವದಲ್ಲಿರುವ ಪ್ರತಿಯೊಂದು ಸಾಮಾಜಿಕ ವ್ಯವಸ್ಥೆಯನ್ನು ಪರೀಕ್ಷಿಸಿ ಅವು ಸಂವಿಧಾನದಲ್ಲಿ ವಿಧಿಸಿರುವ ತತ್ವಗಳಿಗೆ ಅನುಗುಣವಾಗಿದೆಯೇ ಎಂಬುದನ್ನು ಪರೀಕ್ಷಿಸಿ ನೋಡಬೇಕು. ನಿಮ್ಮ ಶಾಸ್ತ್ರೋಕ್ತ ವಿವಾಹದ ಬಗ್ಗೆ ಹೇಳುವುದಾದರೆ ನನ್ನನ್ನು ಕ್ಷಮಿಸಬೇಕು. ನಿಷ್ಪಕ್ಷಪಾತವಾಗಿ ಪ್ರಾಮಾಣಿಕನಾದ ಉದಾರವಾದ ಮನಸ್ಸಿನ ಯಾರೇ ಆದರೂ ಅದನ್ನು ಪರಿಶೀಲಿಸಿದರೂ ನಮ್ಮ ಶಾಸ್ತ್ರೋಕ್ತ ವಿವಾಹ ಪದ್ಧತಿಯು ಸ್ವಾತಂತ್ರ್ಯದ ತತ್ವಕ್ಕಾಗಲಿ ಸಮಾನತೆಯ ತತ್ವಕ್ಕಾಗಲಿ ಅನುಗುಣವಾಗಿಲ್ಲ ಎಂಬುದನ್ನು ಒಪ್ಪುತ್ತಾರೆ ಎಂಬುದು ನನಗೆ ಮನವರಿಕೆಯಾಗಿದೆ. ಶಾಸ್ತ್ರೋಕ್ತ ವಿವಾಹದ ಆದರ್ಶಗಳೇನು? ಕೆಲವೇ ಪದಗಳಲ್ಲಿ ಹೇಳುವುದಾದರೆ ಅದು ಗಂಡನಿಗೆ ಬಹುಪತ್ನಿತ್ವ, ಹೆಂಗಸಿಗೆ ನಿರಂತರ ಗುಲಾಮಗಿರಿ. ಒಬ್ಬ ಸದಸ್ಯರು ಆಹಾ ಅದ್ಭುತ ಚಿತ್ರಣ ಅಂತಾರೆ. ಅಂಬೇಡ್ಕರ್ ಮುಂದುವರಿಸ್ತಿದ್ದಾರೆ. ಅದು ಯಾಕೆಂದರೆ ಹೆಂಗಸಿಗೆ ಗಂಡನಿಂದ ಅವನು ಎಷ್ಟೇ ಕೆಟ್ಟವನಿರಲಿ, ಎಷ್ಟೇ ಅನಪೇಕ್ಷಣೀಯನಿರಲಿ, ಬಿಡುಗಡೆ ಸಾಧ್ಯವಿಲ್ಲ. ನಮಗೆ ಗುಲಾಮಗಿರಿ ಬೇಕೋ ಅಥವಾ ಮುಕ್ತವಾದ ದುಡಿಮೆ ಬೇಕೋ? ಈಗ ನಾವು ಎಲ್ಲ ಆರ್ಥಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಉದ್ದಕ್ಕೂ ಮುಕ್ತ ಶ್ರಮಕ್ಕಾಗಿ ಒತ್ತಾಯ ಮಾಡುತ್ತಿದ್ದೇವೆ. ಗುಲಾಮಗಿರಿಯನ್ನು ನಾವು ಎಂದಿಗೂ ಸಹಿಸುವುದಿಲ್ಲ. ಸದಸ್ಯರು ಹೇಳ್ತಾರೆ, ಇದೇನು ಗುಲಾಮಗಿರಿಯೇ ಅಂತ. ಅಂಬೇಡ್ಕರ್ ಹೇಳ್ತಾರೆ, ಗುಲಾಮಗಿರಿಗೂ ಮುಕ್ತ ದುಡಿಮೆಗೂ ಇರುವ ವ್ಯತ್ಯಾಸ ಏನು? ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ನಿಮಗೆ ಒಪ್ಪಂದವನ್ನು ಮುರಿಯುವುದು ಅನಿವಾರ್ಯವಾದಾಗ ಒಪ್ಪಂದವನ್ನು ಅರಿಯುವ ಸಾಮರ್ಥ್ಯ ಹಾಗೂ ತಾಕತ್ತೆ ಮುಕ್ತ ದುಡಿಮೆ ಎಂಬ ತೀರ್ಮಾನಕ್ಕೆ ಬರಬಹುದು. ಇದೊಂದು ಒಪ್ಪಂದ ಒಪ್ಪಂದವೇ ಅಂತ ಕೆ ಚೌಧರಿ ಕೇಳ್ತಾರೆ. ಅಂಬೇಡ್ಕರ್, ಹೌದು, ಆ ವಿಷಯಕ್ಕೆ ಬರುತ್ತೇನೆ. ಹಾಗಾಗಿ ಶಾಸ್ತ್ರೋಕ್ತವಾಗಿ ವಿವಾಹವಾಗುವ ಹೆಂಗಸಿಗೆ ಸ್ವಾತಂತ್ರ್ಯ ಸಿಗಬೇಕಾದರೆ ನಿಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಸ್ವಾತಂತ್ರ್ಯ ಹಾಗೂ ಸಮಾನತೆಯ ಭರವಸೆಯನ್ನು ನೀಡಿರುವ ನೀವು ಕೊಂಡಾಡಿದ ಸಂವಿಧಾನದಲ್ಲಿ ಸ್ವಾತಂತ್ರ್ಯಕ್ಕೆ ಅವಕಾಶವಿರುವುದರಿಂದ ನೀವದನ್ನು ತಿರಸ್ಕರಿಸಲಾಗುವುದಿಲ್ಲ.
ಈಗಿರುವ ಈ ವ್ಯವಸ್ಥೆ ಉಳಿಯಲು ಸಾಧ್ಯವಿಲ್ಲ. ಆಕೆಯ ಸ್ವಾತಂತ್ರ್ಯಕ್ಕಾಗಿ ಈಗ ಮಸೂದೆಯಲ್ಲಿ ಸೂಚಿಸಿರುವ ವಿವಾಹಕ್ಕೆ ಸಂಬಂಧಿಸಿದ ನಿರ್ಬಂಧಗಳನ್ನು ಕಡಿಮೆ ಮಾಡುವ ದಿಕ್ಕಿನಲ್ಲಿ ಸದನದ ಯಾವುದೇ ಸದಸ್ಯರಾದರೂ ಪರವಾಗಿಲ್ಲ, ಯಾವುದೇ ಸಲಹೆಗಳನ್ನು ಸೂಚಿಸಿದರೂ ಅದನ್ನು ಪರಿಗಣಿಸಲು ನಾನು ತಯಾರಾಗಿದ್ದೇನೆ. ಈ ಕಾರಣದಿಂದ ಈ ಮಸೂದೆಯನ್ನು ಮಂಡಿಸುತ್ತಿದ್ದೇವೆಯೇ ಹೊರತು ಯಾರನ್ನೂ ಅನುಕರಿಸುವ ಉದ್ದೇಶದಿಂದಲ್ಲ. ನಮಗೆ ನಮ್ಮ ಪ್ರಾಚೀನ ಮೌಲ್ಯಗಳಿಗೆ ಮರಳುವ ಬಯಕೆಯೂ ಇಲ್ಲ. ಅವು ನನ್ನ ದೃಷ್ಟಿಯಲ್ಲಿ ತೀರಾ ಪುರಾತನವಾದದ್ದು ಹಾಗೂ ಯಾರಿಗೂ ಅವುಗಳನ್ನು ಆಚರಣೆಯಲ್ಲಿ ಇಟ್ಟುಕೊಳ್ಳುವುದು ಸಾಧ್ಯವಿಲ್ಲ. ಹೀಗೆ ಚರ್ಚೆ ಮುಂದುವರಿಯುತ್ತೆ. ಕೊನೆಗೂ ಒಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ಐವತ್ತೊಂದು ತಾವು ಮಂಡಿಸಿದ್ದ, ಏನೇ ಆದರೂ ಬೆಂಬಲಿಸುವುದಾಗಿ ನೆಹರು ವಚನ ನೀಡಿದ್ದ ಹಿಂದೂ ಕೋಡ್ ಬಿಲ್ಗೆ ಅಂತಿಮವಾಗಿ ನೆಹರು ಕ್ಯಾಬಿನೆಟ್ ಬೆಂಬಲ ಹಿಂತಗೊಂಡಿದ್ದರಿಂದ ಇದನ್ನು ಪ್ರತಿಭಟಿಸಿ ನೆಹರು ಸಂಪುಟಕ್ಕೆ ಅಂಬೇಡ್ಕರ್ ರಾಜೀನಾಮೆ ನೀಡಿ ಹೊರಗೆ ನಡೀತಾರೆ. ಮಹಿಳೆಗೆ ಆಸ್ತಿಯ ಹಕ್ಕು, ವಿಚ್ಛೇದನದ ಹಕ್ಕು, ದತ್ತು ಸ್ವೀಕಾರದ ಸಮಾನ ಹಕ್ಕು ಮುಂತಾದ ಅನೇಕ ಮಹಿಳಾಪರ ಅಂಶಗಳನ್ನು ಒಳಗೊಂಡಿದ್ದ ಮಸೂದೆಗೆ ಹಿಂದೂ ಕಂದಾಚಾರಿಗಳ ಪ್ರಬಲ ವಿರೋಧದಿಂದಾಗಿ ನೆಹರು ತಮ್ಮ ಮಾತನ್ನು ಮುರಿದಿದ್ರು. ಹೀಗೆ ಬಹುಶಃ ಜಗತ್ತಿನ ಭಾರತ ಚರಿತ್ರೆಗಳಲ್ಲಿ ದಮನಿತರಿಗೆ ನ್ಯಾಯ ಸಿಗಲಿಲ್ಲ ಅಂತ ಹೇಳಿ ತಮ್ಮ ಪದವಿಗೆ ರಾಜೀನಾಮೆ ಇತ್ತಂತಹ ಅಂಬೇಡ್ಕರ್ ಬಹಳ ಅತ್ಯಂತ ಅಪರೂಪದಲ್ಲಿ ಅಪರೂಪ. ನೈತಿಕ ನಿಷ್ಠೆ, ನಿಸ್ವಾರ್ಥಕ್ಕೆ ಒಂದು ಅತ್ಯುತ್ತಮವಾದ ಮಾದರಿ ಅಂಬೇಡ್ಕರ್. ಅಂಬೇಡ್ಕರ್ ಸಾವಿರದ ಒಂಬೈನೂರ ಐವತ್ನಾಲ್ಕು ಬಾಂಬೆಯ ಕ್ರೀಡಾಂಗಣದಲ್ಲಿ ಅವರಿಗೆ ಅರವತ್ತು ವರ್ಷ ತುಂಬಿದಾಗ ಅಭಿಮಾನಿಗಳು ಅವರ ಜನ್ಮ ದಿನೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ಈ ಮಾತು ಹೇಳ್ತಾರೆ. ನನ್ನ ಸ್ವಾರ್ಥಕ್ಕಾಗಿ ನಾನು ಎಂದೂ ಕಳ್ಳತನ ಮಾಡಲಿಲ್ಲ, ಮೋಸ ಮಾಡಲಿಲ್ಲ, ಪಾಪ ಎಸಗಲಿಲ್ಲ. ನನಗೆ ನೆನಪಿರುವಂತೆ ಇಂತಹ ಕೆಟ್ಟ ಕೆಲಸಗಳನ್ನು ನಾನೆಂದೂ ಮಾಡಲೇ ಇಲ್ಲ. ನನಗೆ ಹೆಮ್ಮೆ ಎನಿಸುತ್ತದೆ. ಇಂಗ್ಲೆಂಡಿಗೆ ಹಲವಾರು ಬಾರಿ ಭೇಟಿ ಕೊಟ್ಟಿದ್ದೇನೆ. ನಾನು ಮದ್ಯ ಸೇವಿಸಿಲ್ಲ, ಸಿಗರೇಟು ಸೇದಿ ಸೇದಲಿಲ್ಲ. ನನಗೆ ಯಾವುದೇ ದುಶ್ಚಟಗಳು ಇಲ್ಲ. ನಾನು ಅತ್ಯಂತ ಪ್ರೀತಿಸುವ ವಸ್ತುಗಳು ಎಂದರೆ ಒಂದು ಪುಸ್ತಕ, ಇನ್ನೊಂದು ಬಟ್ಟೆ. ಶೀಲವನ್ನು ಕಾಪಾಡಿಕೊಳ್ಳುವುದು ಒಂದು ದೊಡ್ಡ ಸಾಧನೆ, ಅದನ್ನು ನಾನು ಸಾಧಿಸಿದ್ದೇನೆ ಅಂತ. ಬಹುಶಃ ಮಂತ್ರಿಗಿರಿಗೆ ರಾಜೀನಾಮೆ ಕೊಟ್ಟು ಹೊರಬಂದು ತಮ್ಮ ನೈತಿಕ ನಿಷ್ಠೆಯನ್ನು, ಸತ್ಯಸಂಧತೆಯ ಬದ್ಧತೆಯನ್ನು ತೋರಿಸಿದಾರಲ್ಲ ಅಂಬೇಡ್ಕರ್ ಅಂತ. ಅಂಬೇಡ್ಕರ್ ಅವರು ಅದಕ್ಕೆ ಈ ಮಾತುಗಳು ಸಾಕ್ಷಿ, ಅವರ ಬದುಕು ಕೂಡ ಸಾಕ್ಷಿ.
ಹೀಗೆ ಬದುಕಿನುದ್ದಕ್ಕೂ ಸಂಕಟನ, ಅವಮಾನಗಳನ್ನು ಅನುಭವಿಸ್ತಾ ಅತ್ಯಂತ ನಿಸ್ವಾರ್ಥವಾಗಿ ತಮ್ಮೆಲ್ಲ ಸವಲತ್ತುಗಳನ್ನು, ಹುದ್ದೆಗಳನ್ನು, ಅಂತಸ್ತನ್ನು, ಹಣ ಸಂಪತ್ತನ್ನು ತ್ಯಾಗ ಮಾಡಿದಂತಹ ಅಂಬೇಡ್ಕರ್ ಅವರ ಈ ಒಂದು ಬಲಿದಾನ, ಅವರ ಸುಖಭೋಗಗಳ ಬಲಿದಾನದ ಒಂದು ತ್ಯಾಗ ಇವತ್ತಿಗೂ ಅಂಬೇಡ್ಕರ್ ಮನೆತನ ಮಾಡ್ತಾನೆ ಬರ್ತಾ ಇದೆ ಅನ್ನೋದಕ್ಕೆ ಉದಾಹರಣೆ ಅಂದರೆ ಈ ಈ ಎಲ್ಲ ಅಂಬೇಡ್ಕರ್ಗೆ ಸರಿಸಮಾನವಾದ ಯೋಗ್ಯತೆಯನ್ನು ಮತ್ತು ಸಾಮಾಜಿಕ ಕಾಳಜಿಯನ್ನು, ಹೋರಾಟಗಳನ್ನು ಮಾಡ್ಕೊಂಡು ಬಂದಿರುವಂಥ ಅವರ ಮೊಮ್ಮಗಳ ಗಂಡ ಆನಂದ್ ತೇಲ್ತುಂಬೆ, ಇಂತಹ ಒಬ್ಬ ಜ್ಞಾನಿ, ಹೋರಾಟಗಾರ, ಬರಹಗಾರ, ಒಬ್ಬ ಸಭ್ಯ ಸಜ್ಜನನನ್ನು ಕಾರಣವೇ ಇನ್ನೂ ಸಿಗದೆ, ಕಾರಣವೇ ಇಲ್ಲದೆ ಜೈಲಿನಲ್ಲಿ ಕೊಳೆಯಿಸ್ತಾ ಇದೆ ನಮ್ಮ ವ್ಯವಸ್ಥೆ. ಅಂಬೇಡ್ಕರ್ ಅವರಿಂದ, ಸಂವಿಧಾನದಿಂದ ಉಪಕೃತರಾಗಿ ಎಲ್ಲವನ್ನೂ ಅನುಭವಿಸ್ತಾ ಇರುವ ನಾವ್ಯಾರೂ ಈ ಕುರಿತು ಚಿಂತನೆಯನ್ನಾಗಲಿ ಹೋರಾಟಗಳನ್ನಾಗಲಿ ನಡೆಸ್ತಾನೂ ಇಲ್ಲ. ಅದಿನ್ನೂ ಇವರಿಗೆ ತಾಗೇ ಇಲ್ಲ. ಬಹುಶಃ ಈ ದೇಶದ ಪುರೋಭಿವೃದ್ಧಿಯ ದುರಂತ ಅಂದರೆ ಇದೇ ಇರಬೇಕು.